ಈ ಹಸಿರು ಹಾದಿಯ ಹೆಜ್ಜೆಗಳು ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದ ಉದ್ಘಾಟನೆಯನ್ನು ಮಾಡಿ ಪುಸ್ತಕಗಳನ್ನು ಬಿಡುಗಡೆ ಮಾಡಿದಂಥ ಹಿರಿಯರಾದ ಸಂತೋಷ್ ಹೆಗಡೆಯವರೇ, ನನ್ನ ಹಿರಿಯ ಸಹೋದರ ತೇಜಸ್ವಿ ಪಟೇಲ್ರವರೇ, ಅಣ್ಣಯ್ಯನವರೇ, ಡಾಕ್ಟರ್ ಮೈತ್ರಿ ಅವರೇ, ವಾಮದೇವಪ್ಪನವರೇ, ಭಾಗ್ಯರಾಜ್ ಅವರೇ, ಹಾಗೂ ಈ ಪುಸ್ತಕ ಹೊರಗೆ ಬರೋದಕ್ಕೆ ಸಾಕಷ್ಟು ಪರಿಶ್ರಮ ಹಾಕಿರುವಂಥ ಬಾಪು ಗುರುರವರೇ, ಈ ಸಮಾರಂಭದಲ್ಲಿ ಬಂದು ಬಹಳ ಅಭಿಮಾನದಿಂದ ಪ್ರೀತಿಯಿಂದ ಬಂದು ಭಾಗವಹಿಸಿರುವಂಥ ನನ್ನ ಎಲ್ಲ ಬಂಧುಗಳೇ, ಮಾಧ್ಯಮದ ಮಿತ್ರರೇ ಮತ್ತು ಸ್ನೇಹಿತರೇ, ತೇಜು ಮಾತಾಡ್ತಾ ಹೇಳಿದ, ಇದು ಹೆಜ್ಜೆಗಳು ಇಲ್ಲಿವರೆಗೂ ಬಂದಿದ್ದಾವೆ ಮತ್ತು ಮುಂದೆ ಬಹಳ ಹೆಜ್ಜೆಗಳು ಇದ್ದಾವೆ ಅಂತ. ಈ ಹಸಿರು ಹಾದಿ ಇನ್ನೂ ನಿರಂತರವಾಗಿ ಮುಂದುವರಿಯಲಿ. ನಾವೆಲ್ಲರೂ ಒಟ್ಟಾಗಿ ಆ ಹಸಿರಿನ ಹಾದಿಯಲ್ಲಿ ಭವಿಷ್ಯದ ಕಡೆಗೆ ನಡೆಯೋಣ ಅಂತ ಆಶಯವನ್ನು ವ್ಯಕ್ತಪಡಿಸುತ್ತಾ, ನಾನು ಈಗ ಅವನಿಗೆ 52 ವರ್ಷ ಅಂತಂದರೆ 52 ಅಲ್ಲ, 47 ವರ್ಷದ ಕೆಳಗಡೆ ಅವನಿಗೊಂದು 5 ವರ್ಷ ಇತ್ತು ತೇಜು. ನಾನು ಅವನಿಗಿಂತ 13 ವರ್ಷ ದೊಡ್ಡವನು, ನನಗೆ 18 ವರ್ಷ. ಒಂದ್ಸರಿ ಬೆಂಗಳೂರಿಂದ ಗೌರ್ಮೆಂಟ್ ಬಸ್ನಾಗ ನಾವಿಬ್ಬರು ಬಂದ್ವಿ. ಗೌರ್ಮೆಂಟ್ ಬಸ್ನಾಗ ಅವನ್ನ ಒಬ್ಬನ್ನ ಕರ್ಕೊಂಡು, ನಾನು ಅದು ಏನಂತ ಗೊತ್ತಿಲ್ಲ, ಒಟ್ಟು ನಾನು ಅವನ ಜೊತೆಯಾಗಿ ಗೌರ್ಮೆಂಟ್ ಬಸ್ನಾಗ ಬೆಂಗಳೂರಿಂದ ಬಂದ್ವಿ. ಹಿರಿಯೂರ ಹತ್ರ ಬಸ್ ಕೆಟ್ಟ ನಿಂತಂತು, ಗೌರ್ಮೆಂಟ್ ಬಸ್ಸು. ಇವನು ತೇಜು ಮಾತಾಡ್ದ ಮಾತಾಡ್ದ, ಅವನು 5 ವರ್ಷದವನು, ಎಷ್ಟು ಮಾತಾಡಿದ, ಜೋರಾಗಿ ಮಾತಾಡ್ತಿದ್ದ ಮಾತಾಡ್ತಿದ್ದ, ಎಲ್ಲರೂ ಸುಮ್ಮನೆ ಬಸ್ನಾಗಿರೋರೆಲ್ಲರೂ ಕೇಳ್ತಾನೆ ಇದ್ರು. ಕೇಳಿ ಓ ನಾನು ನನ್ನ ಸೊಸೆನ ಬಿಟ್ಟೆ, ಲತಾ ತೇಜಸ್ವಿ ಅವರೇ, ಎಷ್ಟು ಮಾತಾಡಿದ್ದ ಅಂತಂದರೆ ನನಗೆ ಎಷ್ಟು ಮಾತಾಡ್ತಾನಪ್ಪ ಇವನು ಅಂತ ಅನಿಸಿತ್ತು. ಆದರೆ ಎಲ್ಲರೂ ಏನು ಇವನ ಹೆಸರು, ಏನು ಇವನ ಹೆಸರು ಅಂತ ಆವಾಗಲೇ ಎಲ್ಲರೂ ಬಸ್ನಾಗಿರೋರೆಲ್ಲರೂ ಇವನ ಹೆಸರನ್ನ ಕೇಳಿ ತಿಳ್ಕೊಂಡಿದ್ರು. ಅಷ್ಟು ಮಾತಾಡ್ತಿದ್ದ. ಆವಾಗ ಏನೇನು ಮಾತಾಡಿದ್ದ ಅಂತ ನೆನಪಿಲ್ಲ, ಆದರೆ ಇವಾಗ ಏನೇನು ಮಾತಾಡ್ತಿದ್ದಾನೆ ಅದೆಲ್ಲದೂ ಒಂದು ಲೋಕ ಕಲ್ಯಾಣಕ್ಕಾಗಿ, ಜನರಿಗೆ ಒಳ್ಳೇದು ಮಾಡೋದಕ್ಕಾಗಿ. ಅದು ಕೆಲವರು ಹೇಳ್ತಾರೆ, ಜೆ ಎಚ್ ಪಟೇಲರ ಲೆಗಸಿ ಉಳಿಸ್ಕೊಂಡು ಹೋಗ್ಬೇಕು, ಪರಂಪರೆ ಉಳಿಸ್ಕೊಂಡು ಹೋಗ್ಬೇಕು ಅಂತ. ಅಂದರೆ ಏನೋ ಆಗ್ರಿ ನೀವು ಅಂತ, ಜನ MLA ಆಗಲಿ MP ಆಗಲಿ ಅಂತಂದರೆ. ತೇಜು ಪವರ್ಫುಲ್ ಮ್ಯಾನ್ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಅವನಿಗೆ ಜೆ ಎಚ್ ಪಟೇಲರ ಮಗ ವಂಶದ ಕುಡಿ ಅಂತಂದು ಹೇಳೋದು ಬೇಕಾಗಿಲ್ಲ. ಅವನು ಹಾಗೆ ಒಬ್ಬನ್ನೇ ಎಲ್ಲೇ ಕಳಿಸಿದ್ರು ಕೂಡ ಯಾರೇ ಅಧಿಕಾರಿಗಳಿರಲಿ, ಯಾರೇ ರಾಜಕಾರಣಿಗಳಿರಲಿ, ಅವರು ಇವನ್ನ ಗುರುತು ಹಿಡಿಯಬಹುದು. ಆ ಥರ ಮಾತಾಡ್ತಾನೆ. ಆ ಥರ ಮಾತಾಡುವಂಥದ್ದು ಇದೆಯಲ್ಲ, ಅದು ನಿಜವಾದ ಪವರು. ಯಾವುದೋ ಒಂದು, ಅದಕ್ಕೆ ನಾನು ಯಾವಾಗ ಹೇಳ್ತಿರ್ತೀನಿ, ಪವರ್ ಅನ್ನೋದೇ ಬೇರೆ, ಪೊಸಿಷನ್ ಅನ್ನೋದೇ ಬೇರೆ ಅಂತ. ಪೊಸಿಷನ್ ಇದ್ರೆ ನಮಗೆ ಪವರ್ ಬರುತ್ತೆ ಅಂತ ಯಾರು ಯೋಚನೆ ಮಾಡ್ತಾರಲ್ಲ, ಅದು ಪೊಸಿಷನ್ ಕಡೆ ಓಡ್ತಿರ್ತಾರೆ. ಅದು ಯಾವುದೇ ದಾರಿ ಆಗಲಿ, ನಮ್ಮ ಹಿರಿಯರಾದ ಸಂತೋಷ್ ಹೆಗ್ಡೆ ಅವರು ಹೇಳಿದ್ರು, ಯಾವುದೋ ದಾರಿ ಒಳಗಡೆ ದುಡ್ಡು ಮಾಡಬೇಕು, ಯಾವುದೋ ದಾರಿ ಒಳಗಡೆ ಅಧಿಕಾರ ಹಿಡಿಬೇಕು ಅನ್ನೋಂಥ ಆಲೋಚನೆಯನ್ನು ಯಾರು ಮಾಡ್ತಾರೆ ಅವರು ಪೊಸಿಷನ್ನಿಂದ ಪವರ್ ಬರುತ್ತೆ ಅಂತ. ಆದರೆ ನಿಜವಾಗಲೂ ಪೊಸಿಷನ್ನಿಂದ ಪವರ್ ಬರಲ್ಲ, ಅದು ಪವರ್ ಇರುತ್ತೆ. ಆ ಪವರ್ ಇದ್ದರೆ ಅದೇ ಪೊಸಿಷನ್. ಇನ್ನು ಪೊಸಿಷನ್ನು ಬಂದರೆ, ತೇಜುಗೆ ಸಣ್ಣ ಪೊಸಿಷನ್ ಅಂತ ಅಲ್ಲ, ಅವ್ನಿಗೆ ಯಾವ ಪೊಸಿಷನ್ ಕೊಟ್ಟರು ಕೂಡ ಸಮರ್ಥವಾಗಿ ಅದನ್ನ ನಿರ್ವಹಿಸುವಂಥ ಒಂದು ಶಕ್ತಿ ತೇಜುಗಿದೆ. ಹಾಗಾಗಿ ಅವನಿಗೆ ಪೊಸಿಷನ್ ಅನ್ನೋದು ಏನೋ ಅವನು ಬೆನ್ನತ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ. ನಾನು ಬೆನ್ನತ್ತದು ಬಿಟ್ಟಿದ್ದೀನಿ, ನನಗೂ ಮೊದಲೆಲ್ಲ ಬೆನ್ನತ್ತದಿತ್ತು, ಪೊಸಿಷನ್ ಬೆನ್ನತ್ತಬೇಕು ಅನ್ನೋಂಥದ್ದು ಇತ್ತು. ಈಗ ಬೆನ್ನತ್ಕೊಂಡು ಹೋಗಿ ಯಾವುದೇ ಪೊಸಿಷನ್ ಇಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಈಗಲೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಬೇಕು ಅಂತಂದ್ರೆ ಫೋನ್ ತಗೊಂಡ್ರು ಕೂಡ ಮಾತಾಡ್ತಾರೆ, ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ ಅದು ಮಾತಾಡ್ತಾರೆ. ಹಾಗೆ ತೇಜು ಕೂಡ ಅವ್ರು ಯಾರೇ ಅಧಿಕಾರಿಗಳಾಗಲಿ ಮಂತ್ರಿಗಳಾಗಲಿ ನಮ್ಮ ಹಿನ್ನೆಲೆ ಒಳಗಡೆ ನಾವು ಫೋನ್ ಮಾಡಿದರೆ ನಾವು ಮಾತಾಡೋದನ್ನು ಕೇಳೋ ಅಂಥದ್ದು. ಯಾಕೆಂದರೆ ಅವರು ಕೆಲಸ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಯಾಕೆ ಮಾಡಲ್ಲ ಅಂತಂದರೆ, ಅವರು ಬಂಧನದಲ್ಲಿದ್ದಾರೆ, ಅವ್ರದ್ದೇ ಆದ ಸಾಕಷ್ಟು ಬಂಧನಗಳಿದೆ, ಸರ್ಕಾರದ್ದೇ ಆದ ಬಂಧನಗಳಿದ್ದಾವೆ, ಮುಖ್ಯಮಂತ್ರಿಗಳಿಗೂ ಬಂಧನಗಳಿದ್ದಾವೆ. ಆ ಬಂಧನಗಳಲ್ಲಿ ಇರೋದ್ರಿಂದ ನಾವು ಹೇಳಿದ್ದನ್ನು ಕೇಳೋಕ್ಕಾಗದಂಥ ಸ್ಥಿತಿ ಒಳಗೆ, ದುಸ್ಥಿತಿ ಒಳಗಡೆ ಭಾಳಷ್ಟು ಮಂತ್ರಿಗಳು, ಶಾಸಕರು, ಎಲ್ಲ ಈ ಸರ್ಕಾರಗಳು ಹಂಗಿದ್ದಾವೆ. ಈಗ ಮತ್ತೊಮ್ಮೆ ಒಂದು ಸ್ವಾತಂತ್ರ್ಯ ಚಳವಳಿ, ಎರಡನೇ ಸ್ವಾತಂತ್ರ್ಯ ಚಳವಳಿ ಅನ್ನೋದು ಪ್ರಾರಂಭ ಆಗಬೇಕಾಗಿದೆ. ಮೊದಲಾಗಿದ್ದು ಸ್ವಾತಂತ್ರ್ಯ ಚಳವಳಿ, ಅದರಿಂದ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಈ ಜನ ಯಾರೂ ಸ್ವತಂತ್ರವಾಗಿಲ್ಲ ಅನ್ನೋಂಥ ಒಂದು ಪರಿಸ್ಥಿತಿ ಇದೆ. ಅಧಿಕಾರಿಗಳು ಅವರು ಸ್ವತಂತ್ರವಾಗಿಲ್ಲ, ರಾಜಕಾರಣಿಗಳು ಅವರು ಸ್ವತಂತ್ರವಾಗಿಲ್ಲ, ಜನರಿಗೂ ಸ್ವತಂತ್ರದ ಅನುಭವ ಬರ್ತಾ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಆಗಬೇಕಾಗಿದೆ. ಆ ಸ್ವಾತಂತ್ರ್ಯ ಚಳವಳಿ ಅನ್ನೋದು ಎಲ್ಲೋ ಹೊರಗಡೆ ಆಗಬೇಕಾಗಿರೋದಲ್ಲ. ನಮ್ಮ ಸಂತೋಷ್ ಹೆಗ್ಡೆ ಅವರು ಮತ್ತು ಅಣ್ಣಯ್ಯ ಅವರು, ಮೈತ್ರಿ ಅವರು ಹೇಳಿದ ಪ್ರಕಾರ ಈ ಚಳವಳಿ ಶುರುವಾಗಬೇಕಾಗಿರೋದು ನಮ್ಮ ಪ್ರತಿಯೊಬ್ಬ ಒಳಗಡೆ ಶುರುವಾಗಬೇಕಾಗಿದೆ. ನಾವು ಸ್ವತಂತ್ರರು, ನಾವು ಯಾವುದೇ ಒಂದು ಬಂಧನಕ್ಕೊಳಗಾಗಲ್ಲ. ನಮಗೆ ಬಂಧನ ಅಂತಂದರೆ, ನಿಜವಾದ ಬಂಧನ ಏನು ಅಂತಂದರೆ, ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ, ನಮ್ಮ ಸಂಸಾರ ಅಷ್ಟು ಉಳ್ಕೊಂಡ್ರೆ ಸಾಕು ಅಂತ ಯೋಚನೆ ಮಾಡೋದು ಒಂದು ದೊಡ್ಡ ಬಂಧನ, ನಾನು ಉಳ್ಕೋಬೇಕು ಅಂತ. ಅದಕ್ಕೆ ಭಾಳ ಮುಂದುವರೆದ್ರೆ ನಮ್ಮ ಜಾತಿಯವ್ರು ಉಳ್ಕೋಬೇಕು, ನಮ್ಮ ಸಂಬಂಧಿಕರು ಉಳ್ಕೋಬೇಕು, ಜಾತಿಯವ್ರು ಉಳ್ಕೋಬೇಕು ಅಂತ ಯೋಚನೆ ಮಾಡೋದು ಇನ್ನೊಂದು ಲೆವೆಲ್ ಬಂಧನ. ಇನ್ನೂ ಮುಂದುವರೆದ್ರೆ ನಾವು ಬರೀ ನಮ್ಮ ರಾಷ್ಟ್ರದವ್ರು ಮಾತ್ರ ಉಳ್ಕೋಬೇಕು, ಉಳಿದ್ರೆ ಯಾರೇನಾದರೂ ಆಗಲಿ ಅಂತಂದು ಯೋಚನೆ ಮಾಡಿದ್ರೆ ಅದು ಒಂದು ಬಂಧನ. ಈ ಥರ ಹಲವಾರು ಒಂದು ಲೆವೆಲ್ ಬಂಧನಗಳಿದ್ದಾವೆ. ಇವೆಲ್ಲ ಬಂಧನಗಳಿಂದ ನಾವು ಹೊರಗೆ ಬರೋದಕ್ಕೆ ಮೊದಲು ನಮ್ಮೊಳಗಡೆ ನಾವು ಎಲ್ಲಿ ಬಂಧನದಲ್ಲಿದ್ದೀವಿ, ನಿಜವಾಗ್ಲೂ ನಾವು ಜೀವನ ಮಾಡ್ತಾ ಇರೋದು ಜೀವನ ಮಾಡ್ತಿದ್ದೀವೋ, ಹೆಂಗೋ ಬದುಕಿದ್ರೆ ಸಾಕು ಅಂತ ಇದ್ದೀವೋ ಅಂತ ಅನ್ನೋದನ್ನು ನಾವು ಯೋಚನೆ ಮಾಡ್ಕೋಬೇಕಾಗಿದೆ. ಆ ದಿಕ್ಕಿನಲ್ಲಿ ಈ ಹಸಿರು ಹಾದಿಯ ಹೆಜ್ಜೆಗಳೇನಿದ್ದಾವೆ, ಇದು ನಾವು ಇಲ್ಲಿವರೆಗೂ ಆಗಿದ್ದು ನಮ್ಮೆಲ್ಲರಿಗೂ ಕೂಡ, ಎಲ್ಲ ಜಯೇಶ್ ಪಟೇಲರ ಆ ವಂಶದ ಅಭಿಮಾನಿಗಳು, ಜೊತೆಗೆ ನನಗೆ ಮತ್ತು ತೇಜುಗೆ ನಮ್ಮನ್ನು ಮೆಚ್ಕೊಂಡಿರುವಂಥವ್ರು ಭಾಳ ಜನ ಏನು ಬಂದಿರೋ, ನಾವು ಇಷ್ಟು ಜನ ಏನಿದ್ದೀವಿ, ನಾವು ಇಷ್ಟೇ ಜನ ಸ್ವಲ್ಪ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು ಪ್ರಾರಂಭ ಮಾಡೋದು ಭಾಳ ಅವಶ್ಯಕ ಅಂತ ಅನಿಸುತ್ತೆ. ಇಲ್ಲಿವರೆಗೂ ಭೂತಕಾಲದಲ್ಲಿ ಹಿಂದೆ ಹಂಗಾಗಿತ್ತು ಹಿಂಗಾಗಿತ್ತು ಅಂತಂದೇಳಿ ಸಾಕಷ್ಟು ಮಾತಾಡಿದ್ದೀವಿ. ಈಗ ಏನಾಗ್ತಿದೆ ಅನ್ನೋದನ್ನು ಬೇಕಾದ್ರೆ ಗಂಟೆಗಟ್ಟಲೆ ಮಾತಾಡ್ಬೋದು. ಆದರೆ ಭವಿಷ್ಯ ಅನ್ನೋದೊಂದು ಅನಿಶ್ಚಿತ. ಅದು ಹಿಂಗೆ ಅಂತಂದು ಯಾರು ಏನು ಹೇಳೋಕ್ಕಾಗಲ್ಲ, ಭವಿಷ್ಯ ಅಂದರೆ ಹಿಂಗೆ ಇದೆ ಅಂತ. ಆದರೆ ನಾವು ಏನು ಕಲ್ಪನೆ ಮಾಡ್ತೀವಿ, ಏನು ಯೋಚನೆ ಮಾಡ್ತೀವಿ, ಏನು ಉದ್ದೇಶ ಇಟ್ಕೊಂಡಿರ್ತೀವಿ, ಆ ದಿಕ್ಕಿನ ಕಡೆ ನಾವು ಯೋಚನೆ ಮಾಡಿ ಕೆಲಸ ಮಾಡ್ತಾ ಹೋದರೆ ಆ ಥರದ ಭವಿಷ್ಯವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯತೆ ಇದೆ. ನಾವು ಭ್ರಷ್ಟಾಚಾರ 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 ಅಂತಂದೇಳಿ ಭ್ರಷ್ಟಾಚಾರದ ಬಗ್ಗೆನೇ ಮಾತಾಡ್ತಾ ಹೋಗೋದಕ್ಕಿಂತ ನಾವು ಪ್ರಾಮಾಣಿಕತೆ ಬಗ್ಗೆ ಮತ್ತೆ ಹೆಚ್ಚು ಮಾತಾಡುವಂಥದ್ದು ಭಾಳ ಮುಖ್ಯ ಅಂತ ಅನಿಸುತ್ತೆ. ಅದು ಬಸವಣ್ಣವರು ಆ ಒಂದು ವಚನನೇ ಹೇಳ್ಬಿಟ್ಟಿದ್ದಾರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಬಣ್ಣಿಸಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ. ಅವರು ಏನೇನು ಬೇಡ ಅಂತ ಹೇಳಿದಾರೋ ಬಸವಣ್ಣನ ಪೂಜೆ ಮಾಡೋರೆಲ್ಲರೂ ಅವನ್ನೇ ಮಾಡ್ಕೊಂಡು ಕೊಡ್ತಿದ್ದಾರೆ. ಅವ್ರು ಏನು ಬೇಡ ಅಂತ ಹೇಳಿದಾರೋ ಅವನ್ನ. ಅದಕ್ಕೆ ಬಸವಣ್ಣ ಏನು ಬೇಡ ಅಂತ ಹೇಳಿದ್ರಲ್ಲ, ಏನು ಬೇಕು ಅಂತ ಹೇಳ್ಬೇಕಿತ್ತು ಅಂತ ನನಗನ್ಸುತ್ತೆ. ಏನೇನು ಮಾಡಬೇಕು ಅಂತ ಜನ ಕೇಳಿದ್ರೆ ಅದ್ರ ಕಡೆ ಗಮನ ಕೊಡ್ತಿದ್ರು. ಈಗ ಏನೇನು ಬೇಡ ಅಂತಂದು ಹೇಳಿದಾರಲ್ಲ, ಅದ್ರ ಕಡೆ ಗಮನ ಜಾಸ್ತಿ ಆಗಿದೆ. ಹಂಗೆಲ್ಲೋ ದುಡ್ಡು ಬರ್ಜಿರಿ ದುಡ್ಡು ಮಾಡಿಬಿಟ್ರೆ ಅದಕ್ಕೆ ಮಾನವನ ಮೂಲಭೂತ ಆಲೋಚನೆಗಳಲ್ಲಿ ಒಂದೇನು ಅಂತಂದರೆ ಬೇರೆಯವರ ಗಮನ ಸೆಳೆಯೋದು ಅನ್ನೋದು ಮೂಲಭೂತ ಒಂದು ಆಲೋಚನೆ ಇರುತ್ತೆ. ಬೇರೆಯವರು ನನ್ನ ಕಡೆ ಗಮನ ಕೊಡಬೇಕು, ನನ್ನ ಕಡೆ ಗಮನ ಕೊಡಬೇಕು ಅನ್ನೋಂಥದ್ದು ಒಂದು ಮೂಲಭೂತ ಆಲೋಚನೆ ಇರುತ್ತೆ. ಅದಕ್ಕೆ ಅಟೆನ್ಷನ್ ಸೀಕಿಂಗ್ ಅಂತ ಅಂತೀವಿ. ಬೇರೆಯವ್ರ ಗಮನ ಸೆಳೆಯೋದಕ್ಕೆ ನಾವು ಪ್ರತಿಯೊಬ್ಬರು ನಮ್ಮದೇ ಆದ ಥರದ ಬೇರೆ ಬೇರೆ ಥರದ ಆಲೋಚನೆಗಳು ಇಟ್ಕೊಂಡಿರ್ತೀವಿ, ನಾಟಕಗಳು ಮಾಡ್ತಿರ್ತೀವಿ. ಆ ಗಮನ ಸೆಳೆಯುವಂಥದ್ದು ಏನಿದೆ, ಆ ಗಮನ ಸೆಳೆಯೋದು ಈ ಸುಲಭಕ್ಕೆ ಹಣ ಇದ್ದರೆ, ಅಧಿಕಾರ ಇದ್ದರೆ ಗಮನ ನಮ್ಮ ಕಡೆ ಕೊಡ್ತಾರೆ ಅಂತ ಎಲ್ಲರಿಗೂ ಅದು ಗೊತ್ತಿದೆ. ಹಂಗಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಕ್ಕೂ ಕೂಡ ಒದ್ದಾಡ್ತಾರೆ. ಅದು ಹಂಗೆ ನೂಕು ನುಗ್ಗಾಟ. ಇದರಿಂದ ನಾವು ನಮ್ಮನ್ನು ನಾವು ಗಮನಿಸ್ಕೊಂಡು ಈ ಥರದ ಬಂಧನಗಳಲ್ಲಿ ನಾವೇನಿದ್ದೀವಿ, ನಾವು ಈ ಹಾಲ್ನಲ್ಲಿರುವಂಥವ್ರು ನಾವಿಷ್ಟೇ ಜನ, ನಾವು ಸ್ವಾತಂತ್ರ್ಯವನ್ನು ಅನುಭವಿಸೋಂಥದ್ದು. ಮತ್ತು ಸಂತೋಷ್ ಹೆಗ್ಡೆ ಅವರು ಹೇಳಿದ ಹಾಗೆ ತೃಪ್ತಿಯನ್ನು ಅನುಭವಿಸಿ ಅದರ ಮೂಲಕ ಕೆಲಸ ಮಾಡುವಂಥದ್ದು ಭಾಳ ಮುಖ್ಯ. ನಾವು ಹಾಗಾಗಿ ನಾವು ಭವಿಷ್ಯದ ಹಾದಿಯಿಂದ ನೋಡ್ತಾ ಇದ್ದೀವಿ ಅಂದರೆ, ಈಗಾಗಲೇ ತೇಜು ನಾವು ಭಾಳಷ್ಟು ಜನ ಈ ರಾಜ್ಯದ ಭಾಳಷ್ಟು ಸಾಹಿತಿಗಳು, ಕವಿಗಳು, ವಿಜ್ಞಾನಿಗಳು, ಮಠಾಧೀಶರು, ಭಾಳಷ್ಟು ಜನ ಸೇರ್ಕೊಂಡು ಈಗ ನಾವು ಒಂದು ಸರ್ವೋದಯ ಅಂತ ಒಂದು ಆಲೋಚನೆ ಪ್ರಾರಂಭ ಮಾಡಿದ್ದೀವಿ. ಆ ಸರ್ವೋದಯ ಅಂತ ಅನ್ನೋದ್ರೊಳಗಡೆ 5 ವಿಷಯಗಳನ್ನ ಇಟ್ಕೊಂಡಿದ್ದೀವಿ. ಅದರೊಳಗಡೆ ಪರಿಸರ, ಕೃಷಿ ಅನ್ನೋದು ಈಗ ಹಸಿರು ಹಾದಿ ಏನಿದೆ, ಇವು ಕೃಷಿ ಅಂತ ಅನ್ನೋದು ಬರ್ಬೋದು. ಆಮೇಲೆ ಈ ಹಸಿರು ಹಾದಿ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ, ನಾನು ಹೇಳೋ ಕ್ಷೇತ್ರಗಳಲ್ಲೂ ಹಸಿರು ಹಾದಿ ಬರಬೇಕಾಗಿದೆ. ಅದೇನು ಅಂತಂದರೆ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ. ಈ 5 ಕ್ಷೇತ್ರಗಳಲ್ಲಿ ಹಸಿರು ಹಾದಿ ಅಂತಂದ್ರೆ ಏನಪ್ಪ ಅಂತಂದರೆ ಎಲ್ಲರೂ ಸಮಾಧಾನವಾಗಿ ಒಂದು ಯಥೇಚ್ಛವಾಗಿದೆ, ಸಂತೃಪ್ತಿಯಿಂದ ಇದೆ ಅನ್ನುವಂಥ ಭಾವನೆ ಒಳಗಡೆ ಹೋಗುವಂಥದ್ದು. ನಾವು ಪರಿಸರ, ಅದು ಕಾಡು ಎಷ್ಟಿರಬೇಕು ಅಷ್ಟು ಕಾಡನ್ನ ಉಳಿಸಿಲ್ಲ, ಯಾಕೆಂದರೆ ಹಣಕ್ಕಾಗಿ ಕಾಡನ್ನು ಕಡಿತಾ ಇದ್ದೀವಿ. ಇನ್ನು ಕೃಷಿ ಒಳಗಡೆ ನಾವು ತೃಪ್ತಿಯ ಜೀವನ ಮಾಡೋಕ್ಕಾಗದಂಗೆ ನಾವು ಬರೀ ಗೊಬ್ಬರ, ಔಷಧಿ ಇವುಗಳ ಮೇಲೆ ನಾವು ಜೀವನಕ್ಕಾಗಿ ಅಂತ ಮಾಡೋದಕ್ಕಿಂತ ಹಣಕ್ಕಾಗಿ ಕೃಷಿ ಅಂತ ಏನು ಮಾಡ್ತಾ ಇದ್ದೀವಿ, ಅದು ನಮ್ಮನ್ನು ದಾರಿ ತಪ್ಪಿಸಿದೆ. ಅದು ಸಾವಯವ ನೈಸರ್ಗಿಕ ಕೃಷಿ ಅಂದ ತಕ್ಷಣ ಒಬ್ಬೊಬ್ಬರೇ ಮಾಡೋದಲ್ಲ ಅದು. ನಮ್ಮ ಕರ್ನಾಟಕ ರಾಜ್ಯ ಸಂಪೂರ್ಣ ಸಾವಯವ ನೈಸರ್ಗಿಕ ಕೃಷಿ ಕಡೆ ತಿರುಗಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಆ ಥರದಿಂದ ನಮ್ಮ ಉತ್ತರದ ಸಿಕ್ಕಿಂ ರಾಜ್ಯದಲ್ಲಿ ಸಂಪೂರ್ಣ ಸಾವಯವ ನೈಸರ್ಗಿಕ ಕೃಷಿ, ಅಲ್ಲಿ ಯಾವ ಕೆಮಿಕಲ್ಸ್ ಒಳಗೆ ಬರೋದೇ ಇಲ್ಲ. ಆ ಥರದ್ದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಂಗೆ ನಾವು ಕರ್ನಾಟಕ ರಾಜ್ಯವನ್ನು ಸಾವಯವ ನೈಸರ್ಗಿಕ ಕೃಷಿ ಕಡೆಗೆ, ಜೊತೆ ಆಮೇಲೆ ಶಿಕ್ಷಣವನ್ನು, ಆ ಶಿಕ್ಷಣ ನಮ್ಮ ಸಂತೋಷ್ ಹೆಗ್ಡೆ ಅವರು ಏನು ಹೇಳಿದರು, ನಮಗೆ ಒಬ್ಬರಿಗೆ ಬಗ್ಗೆ ಒಬ್ಬರಿಗೆ ಗೌರವ ಪ್ರೀತಿ ಇರುವಂಥ ಶಿಕ್ಷಣ ಬರಬೇಕು, ಸಹಕಾರ ಇರುವಂಥ ಶಿಕ್ಷಣ ಬರಬೇಕು. ಆ ಥರದ್ದು ಶಿಕ್ಷಣ ವ್ಯವಸ್ಥೆ ಚಿಕ್ಕ ವಯಸ್ಸಿಂದಲೇ ನಾವು ಅವನ್ನ ಕಲಿಸ್ಬೇಕು. ಅವನ್ನ ನಮಗೆ ಮಾರಲ್ ಸೈನ್ಸ್ ಅಂತಂದೇನು ಹೇಳ್ತಾ ಇದ್ರಲ್ಲ, ಆ ಥರ ಮಾರಲ್ ಸೈನ್ಸ್ ಅನ್ನೋಂಥದ್ದು ನಮ್ಮ ಚಿಕ್ಕ ವಯಸ್ಸಿಂದ ಕಲಿಸ್ತಾ ಬಂದರೆ ದೊಡ್ಡವರಾದ್ಮೇಲೂ ಕೂಡ ಮೊರಾಲಿಟಿ, ಎಥಿಕ್ಸು, ಇಂಟಿಗ್ರಿಟಿ ಅನ್ನೋದು ಉಳಿಸ್ಕೊಂಡಿರೋದಕ್ಕೆ ಸಾಧ್ಯ. ನಾವು ಚಿಕ್ಕ ವಯಸ್ಸಿನಿಂದ ಬರೀ ಸ್ಪರ್ಧೆ, ಒಬ್ರ ಜೇಬ್ನಾಗ ಇನ್ನೊಬ್ರು ಕೈ ಹಾಕಿ ತಕ್ಕೊಳ್ಳೋದು, ಇಂಥವನ್ನೇ ನಾವು ಚಿಕ್ಕ ವಯಸ್ಸಿನಿಂದ ಕಲಿಸ್ತಾ ಹೋದರೆ ಬೆಳೆದಂಗೆ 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 ಬರೀ ಡಕಾಯಿತರಾಗುವಂಥ ಸಾಧ್ಯತೆಗಳೇ ಜಾಸ್ತಿ ಇದೆ. ಹಾಗಾಗಿ ಶಿಕ್ಷಣದಲ್ಲಿ ಬದಲಾವಣೆ ಬರಬೇಕಾಗಿದೆ. ನಮ್ಮ ಆರೋಗ್ಯಗಳು ಚೆನ್ನಾಗಿರ್ಬೇಕು ಅಂತಂದರೆ ಆಲ್ ಡಿಸೀಸಸ್ ಆರ್ ಸೈಕೋಸೊಮ್ಯಾಟಿಕ್ ಅಂತಂದು ಹೇಳ್ತಾರೆ. ಸೈಕೆ ಅಂದರೆ ಮೈಂಡು, ಸೋಮ ಅಂದರೆ ಬಾಡಿ. ನಮ್ಮ ಮನಸ್ಸು ಹೆಂಗಿರುತ್ತೋ ನಮ್ಮ ದೇಹ. ಅವರು ಈಗ 85 ವರ್ಷ ಆದ್ರೂ ಗಟ್ಟಿಯಾಗಿ ಯಾಕಿದ್ದಾರೆ ಅಂದರೆ ಅವ್ರ ಮನಸ್ಸು ಚೆನ್ನಾಗಿದೆ, ಹಂಗಾಗಿ ಅವ್ರ ಭಾವನೆಗಳು ಚೆನ್ನಾಗಿದ್ದಾವೆ, ಹಂಗಾಗಿ 85 ವರ್ಷ ಆದರೂ ಕೂಡ ಗಟ್ಟಿಯಾಗಿದ್ದಾರೆ. ಅವ್ರಿಗೂ ಏನಾದರೂ ಬರೀ ಕೆಟ್ಟ ಭಾವನೆಗಳು ಎಲ್ಲರೂ ಅವರು ಲೋಕಾಯುಕ್ತ ಆಗಿರೋ ನೋಡಿದ್ದೀನಿ, ಲೋಕಾಯುಕ್ತ ಆದಮೇಲೂ ಕೂಡ ಅವ್ರು ಇಳಿದ ಮೇಲೂ ಕೂಡ ಈ ಸಮಾಜದ ಬಗ್ಗೆ, ಸಮಾಜದ ಆರೋಗ್ಯದ ಬಗ್ಗೆ ಒಂದು ಕಳಕಳಿಯನ್ನು ಇಟ್ಕೊಂಡು ಅವರು ಎಲ್ಲ ಕಾಲೇಜುಗಳಿಗೆಲ್ಲ ಹೋಗಿ ಜನರಿಗೆಲ್ಲ ಪಾಠ ಮಾಡೋದನ್ನು ನೋಡಿದರೆ ಅವ್ರಿಗಿರುವಂಥ ಆ ಒಳ್ಳೆ ಮನಸ್ಸೇನಿದೆ, ಹಂಗಾಗಿ ಆರೋಗ್ಯ ಚೆನ್ನಾಗಿದೆ. ಅದನ್ನು ಅವ್ರು ನೋಡಿ ನಾವು ಕಲ್ತ್ಕೋಬೇಕಾಗಿರೋದು ಏನಂದ್ರೆ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನಮ್ಮ ಮನಸ್ಸನ್ನು ಚೆನ್ನಾಗಿಟ್ಕೋಬೇಕು. ನಮ್ಮದು ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿಟ್ಕೊಂಡ್ರೆ ದುಡ್ಡು ಎಂಥದ್ದು ಆರೋಗ್ಯ ಇರುತ್ತೆ ಅನ್ಸಲ್ಲ. ಭಾಳ ಜನ ಸಾವಿರಾರು ಕೋಟಿ ರೂಪಾಯಿ ಇದ್ದಂಥವ್ರು ಅವರು ಆಸ್ಪತ್ರೆಗೆ ಮಲಿಕೊಂಡು ಇಂಜೆಕ್ಷನ್ ಹಾಕ್ಸಿ ಅಂತ ಮಲಿಕೊಂಡ್ರು ಅಂತ ಸಾವಿರಾರು ಕೋಟಿ ರೂಪಾಯಿ ಇರುವಂಥ ಜನ ನೋಡಿದ್ದೀವಿ. ಅದು ನಮಗೆ ಸಾವಿರಾರು ಕೋಟಿ ರೂಪಾಯಿ ಇಟ್ಕೊಂಡು ಹಾಸಿಗೆ ಮೇಲೆ ಮಲಿಕೊಂಡಿರ್ಬೇಕು. ನಮಗೆ ದುಡ್ಡಿಲ್ಲದೆ ಇದ್ರೂ ಪರವಾಗಿಲ್ಲ, ಗಟ್ಟಿಮುಟ್ಟಾಗಿ ನಾವು ಕೆಲಸ ಮಾಡಿ ಇರ್ತೀವಿ, ಚೆನ್ನಾಗಿ ಓಡಾಡ್ಕೊಂಡಿರ್ತೀವಿ ಅನ್ನೋಂಥ ಆ ಆರೋಗ್ಯ ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಿ ಆ ಆರೋಗ್ಯದ ಕಡೆಗೆ ಆ ಮನಸ್ಸು ಭಾವನೆಗಳನ್ನು ನಮ್ಮೊಳಗಡೆ ಮೂಡಿಸ್ಕೊಳ್ಳೋಂಥದ್ದು ಭಾಳ ಅವಶ್ಯಕ. ಜೊತೆಗೆ ಆಡಳಿತ ಅನ್ನೋಂಥದ್ದು ಏನಿದೆ, ನಮ್ಮದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಒಂದಷ್ಟು ಜನ ಯೋಚನೆಯಲ್ಲಿ ಬದಲಾವಣೆ ತರಬೇಕು. ಈಗ ನಾನು ದಾರಿ ಯಾಕೆ ಬಿಡಲ್ಲ, ಬಿಟ್ಟು ನೋಡಿದ್ದೀನಿ. ನಾನು ಸ್ವಲ್ಪ ಅರ್ಧಕ್ಕಿಂತ ದಾರಿ ಬಿಟ್ಟು ನೋಡಿದ್ದೀನಿ. ರಾಜಕಾರಣಕ್ಕೋಸ್ಕರ ಏನೋ ಪೊಸಿಷನ್ ಹಿಡಿಬೇಕು ಅಂತಂದೇಳಿ ಬೇರೆಯವ್ರ ಒತ್ತಡಕ್ಕೆ ಇದಕ್ಕೆ ಸ್ವಲ್ಪ ದಾರಿ ಬಿಟ್ಟು ನೋಡಿದ್ದೀನಿ. ಆ ದಾರಿ ಬಿಟ್ಟಾಗ ನನಗೆ ಸಂತೋಷಕ್ಕಿರೋಕ್ಕಾಗಿಲ್ಲ. ನಾನು ಯಾವಾಗ ನನಗೆ ನಾನು ಗೌರವ ಕೊಟ್ಕೊಳ್ಳೋ ಥರ ನನ್ನ ನಡವಳಿಕೆ ಇರುತ್ತೆ, ಆವಾಗ ಬೇರೆಯವ್ರು ಗೌರವ ಕೊಟ್ಟರೇನು ಬಿಟ್ರೇನು, ನನ್ನ ಬಗ್ಗೆ ನನಗೆ ಗೌರವ ಇರೋ, ನಾನು ಗೌರವ ಕೊಡೋ ಥರ ನಾನು ನಡ್ಕೊಳ್ಳೋದು ಏನು ಅಂತ ಅನ್ನೋದನ್ನ ನಾನು ಮಾಡ್ತಾ ಹೊರಟಿದ್ದೀನಿ. ಹಾಗೆ ತೇಜು ಹೇಳ್ದ, ನಾವೆಲ್ಲರೂ ಎಂಥದ್ದು ಪೊಸಿಷನ್ ಬಂದ ಮೇಲೆ ಗೌರವ ಸಿಗುತ್ತೆ ಅಂತಂದೇಳಿ ಹೋಗ್ತಾರೆ ಅಂತಂದೇಳಿ, ಅಥವಾ ಅಂಥವರಿಗೆ ಯಾರಿಗೆ ಏನು ಒಳ್ಳೆ ಕಾಲಿಲ್ಲ, ಒಳ್ಳೆಯವರಿಗೆ ಎಂಥದ್ದು ಒಳ್ಳೆಯವರಿಗೆ ಕಾಲಲ್ಲ, ಪ್ರಾಮಾಣಿಕರಿಗೆ ಕಾಲಲ್ಲ, ಪ್ರಾಮಾಣಿಕರಿಗೆ ಬೆಲೆ ಇಲ್ಲ, ಅದು ಬೇರೆ ಬೆಲೆ ಕೊಡ್ತಾರೆ ಅಂತಂದು ನಾವು ಪ್ರಾಮಾಣಿಕರಾಗಿರ್ಬೇಕಾಗಿಲ್ಲ. ನಮಗೆ ನಾವು ಬೆಲೆ ಕೊಟ್ಕೊಳ್ಳೋದಕ್ಕಾಗಿ ನಾವು ಪ್ರಾಮಾಣಿಕರಾಗಿರ್ಬೇಕಾಗಿದೆ. ಫಸ್ಟ್ ನಮಗೆ ನಾವು ಬೆಲೆ ಕೊಟ್ಕೊಳ್ಳೋದಕ್ಕೋಸ್ಕರ, ಅದಕ್ಕೋಸ್ಕರ ಅದಕ್ಕೆ ನಮ್ಮ ಕಾಲನೇ ನಮ್ದು ಆಗಿರ್ತಾವೆ ಪ್ರಾಮಾಣಿಕವಾಗಿದ್ದರೆ. ಆ ದೃಷ್ಟಿಯಿಂದ ಈ ಸದ್ಯಕ್ಕೆ ಈ ಹಾಲ್ನಲ್ಲಿರುವಂಥವ್ರು ನಾವೆಲ್ಲರೂ ಕೂಡ ಒಂದು ಸಂತೋಷ್ ಹೆಗ್ಡೆಯವರ ಆ ಉಪಸ್ಥಿತಿಯಲ್ಲಿ, ಅವರು ಯಾವುದೇ ಋಷಿಗಳಿಗಿಂತ ಯಾವುದೇ ಸ್ವಾಮಿಗಳಿಗಿಂತ ಅವರೇನು ಕಡಿಮೆ ಇಲ್ಲ. ನಾವೇನೋ ಸ್ವಲ್ಪ ಅವರು ಇವರು ಅಣ್ಣಯ್ಯನವ್ರು ಹೇಳ್ತಾ ನಾವು ಒಂಥರ ಸ್ವಾಮಿಗಳಾದಂಗೆ ಆಗಿದ್ದೀವಿ ಅಂತಂದರು. ತೇಜು ನಾನು ಸ್ವಲ್ಪ ಬಟ್ಟೆನೂ ಅದೇ ಕಲರ್ ಒಂದೇ ಥರ ಸ್ವಲ್ಪ. ಸಂತೋಷ್ ಹೆಗ್ಡೆ ಅವ್ರಿಗಿಂತ ಒಳ್ಳೆ ಅವರು ದೊಡ್ಡ ಋಷಿ ಇದ್ದಂಗೆ ಇದ್ದಾರೆ ಅವರ ಉಪಸ್ಥಿತಿ ಒಳಗೆ. ಯಾಕೆಂದರೆ ಅವ್ರದ್ದೊಂದು ಶಕ್ತಿ ಇದೆ, ಅವರ ಭಾವನೆಗಳೇನಿದ್ದಾವೆ, ಅವ್ರ ಹೃದಯ ಏನಿದೆ, ಅವರ ಉಪಸ್ಥಿತಿ ಒಳಗಡೆ ನಾವೆಲ್ಲರೂ ನಮಗೆ ನಾವೇ ಒಂದು ನಾವು ಪ್ರಾಮಾಣಿಕವಾಗಿರ್ತೀವಿ. ತೇಜು ಹೇಳಿದ್ನಲ್ಲ, ಯಾರಿಗೂ ನಾವು ಚುನಾವಣೆಯಲ್ಲಿ ಹಣ ಕೊಡಲ್ಲ, ಚುನಾವಣೆಯಲ್ಲಿ ನಾವು ಹಣ ತಗೊಳ್ಳಲ್ಲ ಅಂತಂದೇಳಿ ನಾವು ಇಷ್ಟೇ ಜನ ಬಂದಾಗ ಒಂದು ಒಂದು ಅನ್ನೋದು ಆಳವಾಗಿ ಒಂದು ಪ್ರತಿಜ್ಞೆ ನಮಗೆ ನಾವು ಮಾಡ್ಕೊಂಡ್ರೂ ಕೂಡ ಇದು ಈ ಆಲೋಚನೆ ಒಂಥರ ತರಂಗಗಳ ಥರ ಎಲ್ಲ ವಿಕಾಸ ಆಗ್ತಾ ಹೋಗುತ್ತೆ. ದಾವಣಗೆರೆ ಕೇಂದ್ರ ಭಾಗ, ಕರ್ನಾಟಕದ ಕೇಂದ್ರ ಭಾಗ, ಇಲ್ಲಿಂದ ಆಲೋಚನೆ ಭಾವನೆ ನಾವು ಈಗಿನಿಂದಲೇ ಪ್ರಾರಂಭ ಮಾಡಿ ನಾವು ಚುನಾವಣೆಗಳನ್ನು ಸರಳವಾಗಿ ಒಂದು ಪಾರದರ್ಶಕವಾಗಿ ಒಳ್ಳೆಯವ್ರಿಗೂ ನಾವು ಒಳ್ಳೆಯವ್ರನ್ನ ಆರಿಸ್ತೀವಿ. ನನ್ನ ಆರಿಸ್ಬೇಕು, ತೇಜನ ಆರಿಸ್ಬೇಕು ಅಂತಲೇ ಹೇಳ್ತಾ ಇಲ್ಲ. ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಥವಾ ಹಣ ಖರ್ಚು ಮಾಡದೆ ಗೆಲ್ಲೋದಕ್ಕೆ ಜನರ ನಡುವೆ ಓಡಾಡ್ಕೊಂಡು, ಆಮೇಲೆ ನಡುವೆ ಇವರು ಹೇಳ್ತಾ ಇದ್ರು ನಾವು ಈ ಚುನಾವಣೆಯಲ್ಲಿ ಪ್ರಚಾರನೇ ಇರಬಾರ್ದು ಅಂತ. ನಿಜ ಅದು. ಯಾಕೆಂದರೆ ಪ್ರಚಾರ ಮಾಡಕ್ಕೆ ಬರೋರು ಯಾರಪ್ಪ ಅಂತಂದರೆ ಎಲ್ಲೋ ದುಡ್ಡು ಹಿಡ್ಕೊಂಡು ಬಂದಿರ್ತಾರೆ, ಕಳ್ಳತನ ಮಾಡಿ ಎಲ್ಲ ದುಡ್ಡು ಹಿಡ್ಕೊಂಡು ಬಂದಿರ್ತಾರೆ, ದುಡ್ಡು ಹಂಚೋದಕ್ಕಾಗಿ ಬಂದು ಪ್ರಚಾರ ಮಾಡೋರು ಮಾಡ್ತಾರೆ. ಇನ್ನು ತೇಜುಗೆ ಇಲ್ಲೆಲ್ಲ ಜನ ಗೊತ್ತಿದ್ದಾರೆ, ಪ್ರಚಾರ ಮಾಡೋದೇ ಅವಶ್ಯಕತೆ ಇಲ್ಲ. ಬೇರೆಯವರು ಪ್ರಚಾರ ಮಾಡದೇ ಇದ್ರೆ ತೇಜುನೇ ಆರಿಸೇ ಆರಿಸ್ತಾರೆ ಜನ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಈ ಥರದೊಂದು ಪ್ರತಿಜ್ಞೆನ ಸಂತೋಷ್ ಹೆಗ್ಡೆ ಅವರ ಉಪಸ್ಥಿತಿಯಲ್ಲಿ, ಅಣ್ಣಯ್ಯನವರು, ನಮ್ಮ ಮೈತ್ರಿಯವರು, ವಾಮದೇವಪ್ಪನವರು ಇವರ ಉಪಸ್ಥಿತಿ ಒಳಗಡೆ, ಆಮೇಲೆ ಭಾಗ್ಯರಾಜ್ ಅವರು ಹಸಿರು ಶಾಲ ಹಾಕೊಂಡು ಹೊರಟಿದ್ದಾರೆ ಅಂದರೆ ಅದು ರೈತರ ಪರವಾಗಿ ಹೊರಟಿದ್ದಾರೆ.
ಆಮೇಲೆ ನಾವು ಇತ್ತೀಚೆಗೆ ರೈತರು ಅಂತಂದರೆ ಯಾರು ಗೊಬ್ಬರ ಔಷಧಿ ಉಪಯೋಗಿಸಂತಾರೋ, ಅದು ಯಥೇಚ್ಛವಾಗಿ ದುಡ್ಡು ಹಣಕ್ಕಾಗಿ ಅಂತೇಳಿ ಗೊಬ್ಬರ ಔಷಧಿ ಉಪಯೋಗಿಸೋದನ್ನ ನಾವು ಇವಾಗ ಅವ್ರನ್ನ ರೈತರು ಅಂತಂದು ಕರಿತಾ ಇಲ್ಲ, ಅವರು ವ್ಯಾಪಾರಸ್ಥರು ಅಂತ ಕರಿಬೇಕು. ಅವರು ದುಡ್ಡು ಹಾಕಿ ದುಡ್ಡು ತೆಗೆಯೋದಕ್ಕೆ ಅಂತ ಮಾಡ್ತಿದ್ದಾರೆ ಅಂತ. ಹಂಗಾಗಿ ಇಲ್ಲಿರುವಂಥ ಎಲ್ಲರ ಸಮ್ಮುಖದಲ್ಲಿ ಇಲ್ಲಿ ಕೆಳಗಡೆ ಇಲ್ಲಿ ಕೂತಿರೋದಂಥವ್ರು ಕೂಡ ಭಾಳಷ್ಟು ಜೀವನದ ಬಗ್ಗೆ, ಎಲ್ಲ ಜನರ ಬಗ್ಗೆ ಕಳಕಳಿ ಇಟ್ಕೊಂಡಿರೋಂಥವ್ರೆ ಭಾಳ ಜನ ಇರುವಂಥ ಈ ಸಭಾಂಗಣದಲ್ಲಿ ನಾವೆಲ್ಲರೂ ಆ ಥರದ್ದೊಂದು ಪ್ರತಿಜ್ಞೆ ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಇಷ್ಟೇ ಜನ ಒಳ್ಳೆಯ ಆಲೋಚನೆ, ಒಳ್ಳೆಯ ಭಾವನೆಯಿಂದ ಮುಂದಕ್ಕೆ ಹೋಗಿದ್ದೇ ಆದರೆ ಹೋಗೇ ಹೋಗ್ತೀವಿ, ಅದು ಬೇರೆ ದಾರಿನೇ ಇಲ್ಲ. ಅವರ ಉಪಸ್ಥಿತಿ ಒಳಗಡೆ ಬೇರೆ ಆಲೋಚನೆ ಮಾಡೋ ದಾರಿನೇ ಇಲ್ಲ. ಯಾಕಂದ್ರೆ ಅವ್ರು ಮಾತಾಡಿದ್ದು ನಿಮಗೆ ತಲೆ ಹೋಗಿಲ್ಲ, ಎಲ್ಲ ನಿಮ್ಮ ಹೃದಯದೊಳಗಡೆ ಹೋಗಿದೆ. ಆ ಒಂದು ಬೀಜವನ್ನು ಅವ್ರು ಏನು ಹಾಕಿದ್ದಾರೆ, ಆ ಬೀಜ ಹೆಮ್ಮರವಾಗಿ ಬೆಳೀಲಿ. ನಮ್ಮ ದಾವಣಗೆರೆಯ ಕೇಂದ್ರ ಇದು ಕರ್ನಾಟಕ ಸಾವಯವ ಕರ್ನಾಟಕದ ಕೇಂದ್ರ ಆಗಿ ಬೆಳಗಲಿ ಅಂತ ಅನ್ನೋಂಥ ಆಶಯದ ಮಾತನ್ನು ಹೇಳಿ, ಎಲ್ಲರಿಗೂ ಕೂಡ, ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.